ಫ್ರೆಂಡ್ಸ್, ಅದಕ್ಕೆ ಒಂದು ಫೋಟೋ ವಿಡಿಯೋಸ್ಗಳು ಕೂಡ ಬಹಳಷ್ಟು ರೀತಿಯಲ್ಲಿ ವೈರಲ್ ಆಗಿದ್ದಾವೆ. ಅದುವೇ Bigg Boss season ten winner Karthik ಅವರು ನಮ್ರತಾ ಅವರನ್ನ ಮದುವೆಯಾಗೋದ್ರ ಅಂತ ಸಿಕ್ಕಾಪಟ್ಟೆ ಬಾರಿ ಕೂಡ ಸೌಂಡ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಈ ಒಂದು ಫೋಟೋಸ್ ವೈರಲ್ ಆದ ತಕ್ಷಣ ಏನಿದು ಸುದ್ದಿ ಅಂತೆಲ್ಲ ಬಹಳಷ್ಟು ಜನರಿಗೆ ಕುತೂಹಲವೂ ಕೂಡ ಜಾಸ್ತಿ ಆಗಿದೆ. ವಿನ್ನರ್ ಆಗಿದ್ದಂಥ ಕಾರ್ತಿಕ್ ಅವರು ಸಾಕಷ್ಟು ರೀತಿಯಲ್ಲಿ ಒಂದು ಸಿನಿಮಾ ಮತ್ತೆ ಟಿವಿಲಿ ಕೂಡ ಈಗ ಮಿಂಚಲು ರೆಡಿಯಾಗಿದ್ದಾರೆ. ಅದೇ ರೀತಿ ಇದೀಗ ಕಾರ್ತಿಕ್ ಮಹೇಶ್ ಅವರು ಸಖತ್ತಾಗಿರುವಂತಹ ಒಂದು ಅದ್ಭುತ ಫೋಟೋಶೂಟ್ ಮತ್ತೆ ವಿಡಿಯೋನು ಕೂಡ ಮಾಡ್ಕೊಂಡಿದ್ದಾರೆ. ಆಟದ ಕೊನೆಯಲ್ಲಿ ಕಾರ್ತಿಕ್ ಮತ್ತು ನಮ್ರತಾ ಜೊತೆ ತುಂಬಾನೇ ಕ್ಲೋಸ್ ಆಗಿದ್ರು. ಇದೀಗ ಇಬ್ಬರೂ ಕೂಡ ಒಂದು ಮದುವೆಯ ಡ್ರೆಸ್ನಲ್ಲಿರುವಂತಹ ವಿಡಿಯೋ ಫೋಟೋ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗಿತ್ತು. ಕಾರ್ತಿಕ್ ಅವರು ಮದುವೆ ಗಂಡಿನ ಲುಕ್ನಲ್ಲಿ ಶೈನ್ ಆಗಿದ್ದಾರೆ. ಗೋಲ್ಡ್ ಕಲರ್ ರೇಷ್ಮೆ ಸೀರೆಯಲ್ಲಿ Namratha Gowda ಅವರು ಮದುಮಗಳ ಲುಕ್ನಲ್ಲಿ ಮಿಂಚಿದ್ದಾರೆ. ಇಬ್ಬರು ಫೋಟೋಶೂಟ್ ಅನ್ನು ಮಾಡಿಸ್ಕೊಂಡಿದ್ದು ಸಿಕ್ಕಾಪಟ್ಟೆ ಈಗ ಟ್ರೆಂಡ್ ಕೂಡ ಕ್ರಿಯೇಟ್ ಆಗಿದೆ. ಫ್ಯಾನ್ಸ್ ಇಬ್ಬರು ಮದುವೆ ಆಗಿ ಬಿಟ್ರ ಅಂತ ಅಚ್ಚರಿ ಕೂಡ ಪಟ್ಟಿದ್ದಾರೆ. ಇವರ ಒಂದು ಫೋಟೋಗೆ ಲೈಕ್ಗಳ ಸುರಿಮಳೆ ಈಗ ಬರ್ತಾ ಇದೆ. ಜೋಡಿ ಸೂಪರ್ ಎಂದು ಅನೇಕರು ಕಮೆಂಟ್ ಮಾಡಿದ್ದಾರೆ. ಕಾರ್ತಿಕ್ ಮತ್ತು ನಮ್ರತಾ ಅವರನ್ನ ನೋಡಿದ್ರೆ ಇಬ್ಬರು ಕೂಡ ಒಂದು ಅಡ್ವರ್ಟೈಸ್ಮೆಂಟ್ ಶೂಟಿಂಗ್ ನಲ್ಲಿ ಭಾಗಿಯಾಗಿರುವಂತೆ ಬ್ಯುಸಿಯಾಗಿರುವಂತೆ ಕಾಣ್ತಾ ಇದೆ. ಇದು ಜಾಹೀರಾತಿನ ವಿಡಿಯೋ ಆಗಿರಬಹುದು ಎನ್ನಲಾಗಿದೆ. ನಮ್ರತಾ ಹಾಗೂ ಕಾರ್ತಿಕ್ ಇಬ್ಬರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಸ್ನೇಹಿತರಾಗಿದ್ದರು. ಸಂಗೀತ ಅವರ ಜೊತೆ ಕಾರ್ತಿಕ್ ತುಂಬಾನೇ ಕ್ಲೋಸ್ ಆಗಿದ್ದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ನಂತರ ಜಗಳ ಮಾಡ್ಕೋತಾರೆ, ದೂರವಾಗ್ತಾರೆ, ಬಳಿಕ ನಮ್ರತಾ ಅವರ ಜೊತೆ ಕ್ಲೋಸ್ ಆಗ್ತಾರೆ. ಅದು ಟ್ರೋಲ್ ಕೂಡ ಆಗಿತ್ತು. ಬಿಗ್ ಬಾಸ್ ವಿನ್ನರ್ ಆಗಿರುವಂತಹ ಕಾರ್ತಿಕ್ ಅವರು ಸಿನಿಮಾ ಆಫರ್ಗಳು ಕೂಡ ಬರ್ತಾರೆ. ಜೊತೆಗೆ ಐವತ್ತು ಲಕ್ಷ ಪ್ರೈಸ್ ಮನಿ ಗೆದ್ದಂತ ಕಾರ್ತಿಕ್ ಅವರು ಫುಲ್ ಖುಷಿಯಾಗಿದ್ದಾರೆ. ಓಟ್ ಹಾಕಿದಂತ ಜನರಿಗೆ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದಾರೆ. ಇದೀಗ ಒಟ್ಟಿಗೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಂಡಿದ್ದಾರೆ. ಇದೇನು ನಿಜ ಮದುವೆ ಅಲ್ಲ, ಜಾಹೀರಾತಿನ ಮದುವೆ. ಸಖತ್ತಾಗಿರುವಂತಹ ಒಂದು ಜಾಹೀರಾತಿನಲ್ಲಿ ಕಾಣಿಸಿಕೊಂಡಿದ್ದಾರೆ ಕಾರ್ತಿಕ್ ಮತ್ತು ನಮ್ರತಾ. ನಿಮಗೂ ಕೂಡ ಒಂದು ಜೋಡಿ ಇಷ್ಟವಾಯ್ತಾ? ಸೂಪರ್ ಆಗಿ ಫೋಟೋ ಶೂಟ್ ಮಾಡ್ಕೊಂಡಿದ್ದಾರೆ ಅಲ್ವಾ? ಪ್ರತಿಯೊಬ್ಬರು ಕೂಡ ಖುಷಿ ಪಡ್ಬೋದು, ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ಒಂದು ಜೋಡಿ. ಮದುಮಗಳ ಒಂದು ಗೆಟಪ್ ನಲ್ಲಿ ಸೂಪರ್ ಆಗಿ ನಮ್ರತಾ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ಸಖತ್ತಾಗಿ ಕಾರ್ತಿಕ್ ಅವರು ಸಹ ಮಿಂಚಿದ್ದಾರೆ ಅದ್ಭುತ ಡ್ರೆಸ್ ನಲ್ಲಿ.